ನಮಸ್ಕಾರ ಎಲ್ಲರಿಗೂ, welcome back to my channel. Morning routine ಶುರು ಮಾಡಿ ನೋಡಿರಿ. ಸಿದ್ದು ಸ್ಕೂಲಿಗೆ ಹೋದ, ನಮ್ಮ ಮನೆಯವ್ರು ಬಿಟ್ಟು ಬಂದರು. ಸ್ವಲ್ಪ ಚಳಿನೂ ಹಂಗೆ ಶುರುವಾಗೈತೆ. ಟೀ ಎಲ್ಲ ಕುಡ್ಕೊಂಡು ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಜೋಳದ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಟೀ ಭಾಳಷ್ಟು ಸತಿ ನಾನು ಪೂರ್ತಿ ಬಿಡ್ಬೇಕಂತೀನಿ, ಅದು ಆಗವಲ್ದು. ಈಗ ಯೋಗ ಕ್ಲಾಸ್ ಬೇರೆ ಗ್ಯಾಪ್ ತೊಗೊಂಡಿದ್ವಲ್ಲ ರೀ, ಹಬ್ಬ ಐತಿ ಅಂದು ದೀಪಾವಳಿ. ಹೀಗಾಗಿ ನಾವು ಒಂದು ಈ ತಿಂಗಳು ಫುಲ್ ನಾವು ಗ್ಯಾಪನ್ನು ತೊಗೊಂಡ್ಬಿಟ್ಟಿದ್ವಿ. ಹೀಗಾಗಿ ಮತ್ತೆ ಒಂದು ಸ್ವಲ್ಪ ಚಹಾ ಕುಡಿಯೋಕೆ ಹತ್ಬಿಟ್ಟೀವಿ. ಮತ್ತು ಇನ್ನು ಕ್ಲಾಸಿಗೆ ಒಂದು ಬಂದೆ ಸ್ಟ್ರಿಕ್ಟಾಗಿ ಚಹಾ ಬಿಡ್ಬೇಕಾಗ್ತೈತಿ, ಕುಡಿಬೇಡ್ರಿ ಅಂತಾರೆ ನಮ್ಮ ಯೋಗ ಟೀಚರ್. ಮತ್ತು ಬಿಸ್ಕೆಟ್ ಅಂತೂ ಫುಲ್ಲ ಬಂದ್ ಮಾಡಿಬಿಟ್ಟೀನಿ ನಾನು. ಸೊ ನೋಡೋಣ, ಮೊಮ್ಮಕ್ಳಿಗೆ ಬಿಡೋಕ್ಕಾಗಂಗಿಲ್ಲ ರೀ, ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಅದು ಟೀ ಇಲ್ಲದೆ ಏನು ತಲೆನೇ ಓಡೋಂಗಿಲ್ಲ ನಂದಂತೂ ಫಸ್ಟ್. ಅದ್ರಾಗ ಕಡಿಮೆ ಮಾಡ್ಕೋತ ಬರಾಕತ್ತೀನಿ. ಸೊ ಎಲ್ಲ ಆದಮೇಲೆ ಒಂದು ಸ್ವಲ್ಪ ರೊಟ್ಟಿ ಮಾಡಿ ಇಟ್ಕೊಂಡ್ರಾತು. ರೊಟ್ಟಿ ನಾನು ಮಾಡಿದೆ ಅಂದರೆ ಬೆಳಗ್ಗೆನೇ ಮಾಡಿಬಿಡ್ತೀನಿ, ಮತ್ತು ಸಾಯಂಕಾಲಕ್ಕೂ ಆಗ್ತಾವೆ ಅಂಥೇಳಿ ಒಂದಿಷ್ಟು ಎಕ್ಸ್ಟ್ರಾನು ಮಾಡಿ ಇಟ್ಬಿಡ್ತೀನಿ. ಸೊ ಈ ರೊಟ್ಟಿ ಕೆಲಸ ಮುಗೀತಂದ್ರೆ ಕಿಚನಾಗಿಂದ ಒಂದು ಅರ್ಧ ಕೆಲಸ ಮುಗ್ದಂಗೆ ಆಗ್ತೈತೆ ನೋಡಿರಿ. ಚಪಾತಿ ನಮ್ಮ ಮನ್ಯಾಗ ಬಿಸಿ ಬಿಸಿದೇ ತಿಂತಾರೆ, ರೊಟ್ಟಿ ಆದ್ರೆ ಸಾಯಂಕಾಲಕ್ಕೆ ಮೆತ್ತಗೆ ಮಾಡಿ ಬಾಕ್ಸ್ನೊಳಗೆ ಹಾಕಿಟ್ಕೊಂಡೆ ಅಂದ್ರೆ ಬುಟ್ಟ್ಯಾಗ ಸಾಯಂಕಾಲಕ್ಕೂ ನಡೀತಾವು. ನಮ್ಮ ಮನೆಯವ್ರಿಗೆ ನನಗೆ ಕುಡಿ ಅಂದು ನಾನು ಬೆಳಗ್ಗೆನ ಮಾಡಿಬಿಡ್ತೀನಿ ಒಂದು ನಾಲ್ಕು ರೊಟ್ಟಿ. ಸೊ ರೊಟ್ಟಿ ಎಲ್ಲ ಮುಗಿಸ್ಕೊಂಡೆ ಸ್ವಲ್ಪ ಹೊರಗಡೆ ಹೋಗ್ಬೇಕಿದ್ರೆ ಅದನ್ನ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಬಂದಮೇಲೆ ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಬಂದಮೇಲೆ ಮಧ್ಯಾಹ್ನ ಪಲ್ಯಕ್ಕೆ ಒಂದು ಸ್ವಲ್ಪ ಏನೋ ಬೇಕಾಗಿತ್ತಲ್ಲ, ಸೊ ಹೀಗಾಗಿ ಬದ್ನಿಕಾಯಿ ತೊಗೊಂಬಂದಿದ್ದೆ ನಾನು, ದೊಡ್ಡ ದೊಡ್ಡ ಬದ್ನಿಕಾಯಿ ಮೊನ್ನೆ. ಸೊ ಅವನ್ನ ಸುಟ್ಟು ಬದ್ನಿಕಾಯಿ ಭರ್ತಾ ಮಾಡ್ಕೊಂಡ್ರಾಯ್ತು ಅಂತ ಭರ್ತಕ್ಕೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ ರೀ. ಮತ್ತು ರೊಟ್ಟಿಗೆ ಅಂತಂದ್ರೆ ಈ ರೀತಿ ಬದ್ನಿಕಾಯಿ ಭರ್ತಾ ಮತ್ತು ಹೀರಿಕಾಯಿ ಪಲ್ಯ ಇದ್ರನ್ನ ಒಳ್ಳೆ ಕಾಂಬಿನೇಷನ್ ಆಗ್ತತಿ ಅಲ್ಲ. ಹೀಗಾಗಿ ಫ್ರೆಶ್ಶಾಗಿ ಹೀರಿಕಾಯಿನೂ ಇದ್ದವು ರೀ. ಹೀರಿಕಾಯಿನ ಜಸ್ಟ್ ನಾನು ಮೊಸರು ದಾಲ್ ಮೊಸರು ದಾಲ್ ಹಾಕಿ, ಒಬ್ಬರು ತೊಗರಿಬೇಳೆ ಒಬ್ಬರು ಕಡಲೆಬೇಳೆ ಏನೋ ಹಾಕ್ತಾರೆ. ಸೊ ನಾನು ಮೊಸರು ದಾಲ್ ಹಾಕಿ ಮಾಡ್ತೀನಿ, ಯಾಕಂದರೆ ಗ್ಯಾಸೂ ಆಗಂಗಿಲ್ಲ ರೀ. ಇವಾಗ ನಾವು ತೊಗರಿಬೇಳೆ ಒಂದು ಸ್ವಲ್ಪ ಕಡಿಮೆ ಮಾಡಾಕತ್ತೀವಿ, ಅದ್ರ ಜೊತೆಗಿನ ಮೊಸರು ದಾಲ್ ಹಾಕ್ತೀನಿ. ಮತ್ತು ಇವಾಗ ದಾಲು ಮತ್ತು ನಾವು ಬೇಳೆ ಸಾರು ಅದೇನು ಬೇಳೆ ಸಾಂಬಾರಿಗೆ ಮಾಡ್ತೀವಲ್ಲ, ಮಿಕ್ಸ್ ದಾಲ ಯೂಸ್ ಮಾಡಾಕತ್ತೀನಿ ನಾನು. ಸೊ ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ.
ಸಿಂಪಲ್ಲಾಗಿ ನಾನು ಮಸೂರ್ ದಾಲ್ ಇರ್ತೈತಲ್ಲ, ಅದು ಚೆನ್ನಾಗಿ ಬೇಳೆ ಅಂತಾರೆ ನೋಡಿರಿ ನಮ್ಮ ಕಡೆಗೆ, ಆರೆಂಜ್ ಕಲರ್ ಇರ್ತೈತಲ್ಲ. ಸೊ ಅದನ್ನು ಜಸ್ಟ್ ಹಂಗೆ ನಾವು ನೀರಾಗ ಹಾಕಿದ್ರೂ, ಒಂದು ಸ್ವಲ್ಪ ನೀರಾಗ ಹಾಕಿ ತೊಳೆದು ಹಾಕಿದ್ರು ನಡಿತೈತಿ ನಡಿತೈತಿ. ಅದನ್ನೇನು ನಾವು ಫುಲ್ ಹಿಂಗೆ ಒಂದು ಅರ್ಧ ಗಂಟೆ ನೆನೆಯೋಕೆ ಇಡಬೇಕು ಅಂತಲೂ ಏನೂ ಇಲ್ಲ. ಜೊತೆಗೆ ನಮ್ಮ ಸಿದ್ದುಗ ಸೋಯಾ ಚಂಕ್ಸ್ ಪಲಾವ್ ಭಾಳ ಇಷ್ಟ ಇಷ್ಟ ಆಗ್ತೈತೆ ರೀ ಅವನಿಗೆ. ಮತ್ತು ಅದನ್ನ ಸ್ವಲ್ಪ ನೆನೆ ಇಟ್ಕೊಂಡಿದ್ದೆ, ಅದಕ್ಕೂ ಎಲ್ಲ ಮಸಾಲೆ ಮಾಡ್ಕೋತ ಜಸ್ಟ್ ನನಗೆ ಈ ಪಲ್ಯ ನಿಮ್ಗೆ ಶೇರ್ ಮಾಡ್ಕೊಳ್ಳೋದೈತಿ ಯಾವ ರೀತಿ ಮಾಡಾಕತ್ತೀನಿ ಇವತ್ತು ಅಂತಂದು ಹೇಳಿ. ಸೊ ಹೀಗಾಗಿ ಪಲ್ಯದ ಇವತ್ತು ರೆಸಿಪಿನ ಜಾಸ್ತಿ ತೋರ್ಸಾಕತ್ತೀನಿ ನೋಡಿರಿ. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಹಾಕ್ಕೊಂಡಿನಿ. ಈರುಳ್ಳಿ ಅಂತೂ ಇಲ್ಲಿ ಅರವತ್ತು ರೂಪಾಯಿ ಕ್ಕಿಂತ ಏನು ಕಡಿಮೆ ಆಗವಲ್ವು ರೀ, ಆಗವಲ್ವು. ನೋಡೋಣ ಯಾವಾಗ ಕಡಿಮೆ ಆಗ್ತಾವೋ ಗೊತ್ತಿಲ್ಲ. ಇವಾಗ ಟೊಮಾಟೊ ಮುಗೀತು, ಮತ್ತು ಈರುಳ್ಳಿ ಮೇಲೆ ಕುತ್ಕೊಂಡು ಅವ್ರಿಗೆ ಹೋಗಿ ಏನು ಮಾಡೋಕ್ಕಾಗಂಗಿಲ್ಲ. ಸೊ ಭಾಳಷ್ಟು ಹಾಕಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳೋದು. ಸೊ ಇಷ್ಟ ಜಸ್ಟ್ ನಾನು ನೀರಾಗ ಹಾಕಿ ಬಸ್ಕೊಂಡೀನಿ ನೋಡಿರಿ. ನೀರೆಲ್ಲ ತೆಗೆದು ನಾನು ಪಲ್ಯಕ್ಕೆ ಹಾಕ್ಬಿಡ್ತೀನಿ. ಇವಾಗ ಈರುಳ್ಳಿ ಫ್ರೈ ಆದ ಕೂಡಲೇ ನಾನು ಹೀರೆಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅವನ್ನ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡಿಕೊಂಡು ನಾವು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಗರಂ ಮಸಾಲ ಮತ್ತು ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ರೀ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ನಾನು ಪಲ್ಯಕ್ಕೆ ಯೂಸ್ ಮಾಡ್ತೀನಿ. ಮತ್ತು ಅದನ್ನೊಂದು ಸ್ವಲ್ಪ ಹಾಕ್ಕೊಂಡು ಮತ್ತು ಆ ಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಪಲ್ಯ ಮಾಡಿಬಿಡ್ತೀನಿ. ಡ್ರೈ ಥರ ಪಲ್ಯ ಇದ್ದರೆ ಚೆನ್ನಾಗಿ ಆಗ್ತೈತಿ ಇದು ರೊಟ್ಟಿಗೆ. ಅದ್ರ ಜೊತೆಗೆ ನಮ್ಮದು ಬೆಂಗನ್ಕಾಯಿ ಭರ್ತಾ ಅಂತೂ ಮಸ್ತ್ ಆಗ್ತೈತಿ. ಅದು ದೊಡ್ಡ ಬದ್ನೆಕಾಯಿ ಇರುತ್ತಲ್ಲ, ಅದ್ರದ್ದು ಭಾಳ ಚೆನ್ನಾಗಿ ಆಗ್ತೈತಿ. ಅದ್ರದ್ದು ಸಿಂಪಲ್ <coughs> ಒಂದಿಷ್ಟು ಒಗ್ಗರಣೆ <coughs> ಮಾಡಿಕೊಂಡು, <coughs> ಎಷ್ಟು ಕೆಮ್ಮರಾಗತ್ತೆ ನೋಡಿರಿ. ಸಿಂಪಲ್ಲಾಗಿ ನಾನು ಒಗ್ಗರಣೆ ಮಾಡ್ಕೊಂಡು ಅದನ್ನ ಮಿಕ್ಸ್ ಮಾಡ್ತೀನಿ. ತಣ್ಣಗಾದಮೇಲೆ ಬೇಕಂದ್ರೆ ನಾವು ಮೊಸರು ಸೇರಿಸ್ಕೊಂಡ್ರು ಬರ್ತೈತಿ, ಇಲ್ಲಾಂದ್ರೆ ನಡಿತೈತಿ. ಈ ರೀತಿ ನಾನು ರೆಸಿಪಿಗಳ ಇವತ್ತು ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಆಗಂಗೆ ಮಾಡಾಕತ್ತಿದ್ದೆ ನೋಡಿರಿ. ಇದ್ರ ಜೊತೆಗೆ ಸ್ವಲ್ಪ ಹೊರಗಡೆ ಕೆಲಸ ಇದ್ವಲ್ಲ, ಹೀಗಾಗಿ ಮಧ್ಯಾಹ್ನ ಎಲ್ಲ ಹೋಗಿ ಬಂದೆ. ನಮ್ಮ ಸಿದ್ದು ಹೋದ ತಕ್ಷಣ ಬೇಗ ಬೇಗ ಮುಗಿಸ್ಕೊಂಡು ಅವನ್ನೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಪಲ್ಯ ಉಳಿದ್ರು ಸಾಯಂಕಾಲಕ್ಕೆ ಬರ್ತೈತಿ ಅಂತಂದು ನಾನು ಜಾಸ್ತಿನೇ ಮಾಡಾಕತ್ತಿದ್ದೆ ರೀ. ಇನ್ನು ಈಗ ಲೇಟಾಗಿ ಸ್ವಲ್ಪ ಈ ಅನ್ನ ಅದು ಮಾಡಿಬಿಟ್ರೆ ಸಿದ್ದು ಬರೋ ಟೈಮಿಗೆ ಕರೆಕ್ಟ್ ಆಗ್ತೈತಿ ಅಂತಂದು ಆ ಪಲ್ಯಗಳವು ಏನಾದರೂ ಇತ್ತಂದ್ರೆ ಲೇಟ್ ಮಾಡ್ಕೋತೀನಿ. ಬೆಳಗ್ಗೆ ಏನು ಮಾಡಿಬಿಡ್ತೀನಿ ಅಂದ್ರೆ ಅವನು ಹೋದ ತಕ್ಷಣ ರೊಟ್ಟಿ ಮಾಡೋದಿತ್ತಂದ್ರೆ ಒಂದಿಷ್ಟು ರೊಟ್ಟಿ ಮಾಡಿ ತಕ್ಕೊಂಡ್ಬಿಡ್ತೀನಿ. ಆಮೇಲೆ ಇದು ಎಲ್ಲ ಪಾತ್ರೆಗಳು ಬಟ್ಟೆಗಳು ಎಲ್ಲ ಮಾಡೋದಿರ್ತೈತಲ್ಲ ರೀ, ಪ್ರತಿ ರೆಗ್ಯುಲರ್ ರೂಟೀನ್ ಇರುತ್ತಲ್ಲ, ಅದು ಅಂತೂ ಮಾಡಲೇಬೇಕಾಗತ್ತಲ್ಲ. ಅದನ್ನೆಲ್ಲ ಮುಗಿಸ್ಕೋ ಅಷ್ಟೊತ್ತಿಗೆ ಮಧ್ಯಾಹ್ನ ಪಲ್ಯ ಮತ್ತು ಈ ರೀತಿ ಕುಕ್ಕರ್ ಇಡೋದಿದ್ದರೆ ಸ್ವಲ್ಪ ಲೇಟಾಗಿ ಇಟ್ಕೊಂಡ್ರು ಬರ್ತೈತಿ ಅಂಥೇಳಿ ಹೊರಗಿನ ಕೆಲಸ ಮುಗಿಸ್ಕೊಂಡು ಬಂದೆ. ನಾನು ಒಂದೆರಡು ಸಂಘದ ಕೆಲಸ ಇದು, ಸೊ ಹೀಗಾಗಿ ಅವನ್ನ ಬೇಗ ಬೇಗ ಮುಗಿಸ್ಕೊಂಡು ಬಂದೆ ರೀ. ಇನ್ನು ಮಧ್ಯಾಹ್ನ ಅವ್ನ ಕ್ಲಾಸು ಅದು ಇದ್ರೆ ನಂಗೆ ವಿಡಿಯೋ ಶೂಟ್ ಮಾಡೋಕ್ಕೂ ಅನುಕೂಲ ಆಗ ಅನುಕೂಲ ಆಗಂಗಿಲ್ಲ ಅಂತಂದು ಹೇಳಿ ಜಸ್ಟ್ ಈ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರು ಆತು ಅಂತಂದು ಹೇಳಿ ಮಾಡ್ಕೊಳಕತ್ತೀನಿ. ಜಸ್ಟ್ ಒಂದು ನಾಲ್ಕರಿಂದ ಐದು ನಿಮಿಷ ನಾವು ಬೇಯಿಸ್ಕೊಂಬಿಟ್ವಿ ಅಂದರೆ ಬೇಳೆ ಹಾಕ್ಕೊಂಡು ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿದರೂ ಬರ್ತದೆ ರೀ. ಸೊ ಅದನ್ನು ಮಿಕ್ಸ್ ಮಾಡಿಕೊಂಡು ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ನಾವು ಬೇಯಿಸ್ಕೊಂಡ್ವಿ ಅಂದ್ರೆ ಹೀರಿಕಾಯ್ದು ಪಲ್ಯ ರೆಡಿ ಆಗ್ತೈತಿ. ಇನ್ನು ಬೆಂಗ ಬದ್ನೆಕಾಯಿ ಭರ್ತಾ ಒಂದು ಮಾಡಬೇಕು. ಮತ್ತು ಎಲ್ಲದಕ್ಕೂ ಕೊತ್ತಂಬರಿ ಆಗ್ತೈತಿ ಅಂದ್ರೆ ಕೊತ್ತಂಬರಿ ನೋಡಿರಿ ಸೋವೆ ಆಗೈತಿ, ಹತ್ತು ರೂಪಾಯಿ ಒಂದು ಶೂಡು. ಸೊ ಈ ರೀತಿ ನಾನು ಬಾಕ್ಸ್ನಾಗ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಹದಿಮೂರು ದಿನನ ಬರ್ತದೆ ನನಗಿದು. ಕೆಳಗೆ ಒಂದು ಪೇಪರ್ ಹಾಕಿ ಈ ರೀತಿ ಬಾಕ್ಸ್ನಾಗ ಹಾಕಿ ಇಟ್ಕೊಂಡು ಬಿಟ್ನಿ ಅಂದ್ರೆ ಮತ್ತು ನಾನು ಒಂದು ಹತ್ತು ಹನ್ನೆರಡು ದಿನ ಕೊತ್ತಂಬರಿ ತರಕನ ಹೋಗಂಗಿಲ್ಲ ರೀ, ಅಷ್ಟೆಲ್ಲ ಕೊತ್ತಂಬರಿ ಆಗ್ತೈತೆ ನೋಡಿರಿ. ಒಂದು ಬದ್ನೆಕಾಯಿ ಸುಟ್ಕೊಂಡಿದ್ನಲ್ಲ, ಸೊ ಇನ್ನೂ ಒಂದು ಸುಟ್ಕೊಂಡ್ರಾಯ್ತು ಅಂತಂದು ಹೇಳಿ ಬದ್ನೆಕಾಯಿನೂ ಅದನ್ನು ಸುಡಾಕತ್ತಿದ್ದೆ ನೋಡಿರಿ. ಸೊ ಎಲ್ಲ ಮಿಕ್ಸ್ ಮಾಡಿಕೊಂಡು ಬದ್ನೆಕಾಯಿ ಭರ್ತಾನು ರೆಡಿ ಮಾಡಿಕೊಂಡೆ. ಇನ್ನು ಸೋಯಾ ಚಂಕ್ಸ್, ಸೋಯಾಬೀನ್ ಅಂತೀವಲ್ಲ ರೀ ನಾವು, ಅದರದ್ದು ಪಲಾವು ನಮ್ಮ ಸಿದ್ದುಗೂ ಭಾಳ ಇಷ್ಟ, ನನಗೂ ಲೈಕ್ ಆಗ್ತೈತಿ. ಸೊ <coughs> ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಬಟ್ ಸ್ವಲ್ಪ ತಿಂತಾರೆ ಮಾಡಿದ್ರೆ. ಅದಕ್ಕೆ ನಾನು ಭಾಳ ಸತಿ ಶೇರ್ ಮಾಡ್ಕೊಂಡೀನಿ ರೀ. ಅವನ್ನೆಲ್ಲ ಮ್ಯಾರಿನೇಟ್ ಮಾಡಿಡೋದು ಯಾವ ಥರ ಒಂದು ಎರಡು ಮೂರು ಥರ ಮಾಡ್ತೀನಲ್ಲ, ಅದನ್ನೆಲ್ಲ ಶೇರ್ ಮಾಡ್ಕೊಂಡು ನಾನು. ಇವತ್ತು ಜಸ್ಟಾಗಿ ಸ್ವಲ್ಪ ಹಂಗೆ ನೆನೆ ಇಟ್ಟು ಮಸಾಲೆ ಒಳಗೆ ರುಬ್ಕೊಂಡಿರ್ತೀವಲ್ಲ, ಮಸಾಲೆ ಒಳಗೆ ಫ್ರೈ ಮಾಡಿಕೊಂಡು ಅಷ್ಟೇ ಮಾಡಿ ಒಂದು ಸಿಟಿ ಕೂಗಿಸ್ಕೊಂಡ್ಬಿಡ್ತೀನಿ. ಡೈರೆಕ್ಟ್ ಮಾಡಕತ್ತೀನಲ್ಲ, ಹೀಗಾಗಿ ನಾನು ಒಂದೇ ಒಂದು ಸಿಟಿ ಕೂಗಿಸ್ಕೊತೀನಿ. ಇದಕ್ಕೆ ನಾವು ಬೇಕಂದ್ರೆ ಮೊಸರನ್ನ ಹಾಕ್ಕೊಬೋದು. ಸ್ವಲ್ಪ ಈ ರೀತಿ ಎಲ್ಲ ನಾವು ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗಬಿಟ್ಟು ಮತ್ತು ಮೊಸರು ಹಾಕಿ ಮಾಡ್ಬೋದು. ಮೊಸರು ಇವತ್ತು ಮೊಸರು ಇರಲಿಲ್ಲ ರೀ, ಸೊ ಹಂಗೆ ಮಾಡಾಕತ್ತೀನಿ. ಇಷ್ಟು ಹಾಕಿ ನಾವು ಅಕ್ಕಿ ಸೇರಿಸಿ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಕೂಗಿಸ್ಬಿಡ್ತೀನಿ. ಸೊ ಇವತ್ತಿನ ಲಂಚ್ ರೆಸಿಪಿ ಇಷ್ಟು ನೋಡಿರಿ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡು ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.